ಎಲ್ಲ ಕರೆಕ್ಟಾಗಿ ಅರ್ಹ ಫಲಾನುಭವಿಗಳು ಏನಿದೆ ಈಗ ಹಿಂದೆ ಅರ್ಜಿಗಳು ಏನು 2000
ದಿನಾಂಕ 11-6-2025ರಂದು ಗುಂಡ್ಲುಪೇಟೆ ಪಟ್ಟಣದ ಹೊಸ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಮಾತನಾಡಿ, ನಿವೇಶನ ರಹಿತ ಫಲಾನುಭವಿಗಳಿಗೆ ಪುರಸಭಾ ವತಿಯಿಂದ ನಿವೇಶನ ಹಂಚಿಕೆ ಮಾಡಲಾಗುವುದು.
ಪ್ರಕಾರ ಈಗೇನು ನಿಯಮದ ಪ್ರಕಾರನೇ ಈಗ ತನಿಖಾ ತಂಡದವರು ಎಲ್ಲ ಲಾಯರ್ಗಳ ಮುಖಾಂತರ ಆ ಮನೆಗಳಿಗೆ ಹೋಗಿದ್ದಾರೆ.
ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಮನೆ ಮತ್ತು ನಿವೇಶನ ಉಳ್ಳವರಿಗೆ ನೀಡಿದ್ದಾರೆ.
ಉದಾಹರಣೆಗೆ ಈಗ ನನ್ನ ಹೆಸರಲ್ಲಿ ಸೈಟ್ ನನಗೆ ಮನೆ ಇದ್ದು ಸೈಟ್ ಕೊಟ್ಟಿದ್ದಾರೆ, ನನಗೆ ಡಾಕ್ಯುಮೆಂಟ್ ಕೊಡದೆ ಅಧಿಕಾರಿಗಳು.
ಅವರು ರೋಸ್ಟರ್ ಪದ್ಧತಿ ಅನುಸರಿಸಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಇವಾಗ ಉಪಾಧ್ಯಕ್ಷರಾದ ಅಣ್ಣಯ್ಯಸ್ವಾಮಿ ಮತ್ತು ಇಲಿಯಾಸ್ರವರು ನೀಡಿರುವ ದೂರಿನ ಅನ್ವಯವನ್ನು ಕುರಿತಂತೆ ಪತ್ರಿಕಾಗೋಷ್ಠಿ ನಡೆಸಿದ ಶಾಸಕರಾದ ಎಚ್.ಎಂ.
ತನಿಖಾ ತಂಡದವರೇ ನಮ್ಮ ಮನೆ ಹತ್ರ ದಾಖಲೆಗಳನ್ನ ಪರಿಶೀಲಿಸಿ ಇಲ್ಲಿ ಸೈಟ್ ಮನೆ ಇದ್ದು ಸೈಟ್ ಕೊಟ್ಟಿದ್ದಾರೆ ಅನ್ನೋ ಥರ ಎಲ್ಲವನ್ನು
ಗಣೇಶ್ ಪ್ರಸಾದ್ ರವರು ಸಂಪೂರ್ಣವಾಗಿ 651 ಖಾಲಿ ನಿವೇಶನಗಳನ್ನು ರದ್ದುಪಡಿಸಲಾಗಿದೆ ಎಂದು ತಿಳಿಸಿದರು.
600-700 ಹೆಚ್ಚು ಪುಟಗಳ ಒಂದು ಇದು ಒಂದು ದೊಡ್ಡ ಭ್ರಷ್ಟಾಚಾರನೇ ತಪ್ಪಾಗಲ್ಲ.
ಇದೇ ಸಂದರ್ಭದಲ್ಲಿ ಬಿಜೆಪಿಯವರು ಅವರ ಅವಧಿಯಲ್ಲಿ ಮಾಡಿರುವ ಕೆಲಸವನ್ನು ಅರ್ಧಕ್ಕೆ ಮೊಟಕುಗೊಳಿಸಿದ್ದಾರೆ.
ನಾವು ಈಗ ನಾನು ಏನು ಹೇಳಕ್ ಬಯಸ್ತೀನಿ
ನಮ್ಮ ಅವಧಿಯಲ್ಲಿ ಅವರ ಕೆಲಸವನ್ನು ಬದಲಾಯಿಸಿಲ್ಲ ಮತ್ತು ಪಕ್ಷಾತೀತವಾಗಿ ಎಲ್ಲರಿಗೂ ಕೆಲಸವನ್ನು ಗೀತಾ ಮಹದೇವ್ ಪ್ರಸಾದ್ರವರ ಅವಧಿಯಲ್ಲಿ ಮಾಡಿರುವ ಕೆಲಸವನ್ನು ರದ್ದುಪಡಿಸಿದ್ದಾರೆ.
ಪಟ್ಟಿ ಇದೆ ಮಾಡಿ ಮುಂದಿನ ದಿನಗಳಲ್ಲಿ ಅರ್ಹರು ಯಾರಿದ್ದಾರೆ, ಯಾವ ಕಮ್ಯುನಿಟಿ ಇಲ್ಲಿ ಹ್ಯಾಂಡಿಕ್ಯಾಪ್ಟೇ ಇಲ್ಲ ಅಂತ ಕೊಟ್ಟಿದ್ದಾರೆ, ರೇಷನ್ ಮೇಲೆ ಕೊಡಬೇಕು,
ನಮ್ಮ ಕಾರ್ಯಕರ್ತರು ಏನೇ ಬೇಸರ ಮಾಡಿಕೊಂಡರೂ ನಾವು ಅವರಿಗೆ ಉತ್ತರವನ್ನು ನೀಡಿ ಸಮಜಾಯಿಷಿ ಪಕ್ಷಾತೀತವಾಗಿ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಆ ಥರ ಈಗ ನಮ್ಮ ಹತ್ರನೇ ಒಬ್ಬರು ಲೇಡಿ ಸರಸ್ವತಿ ಅಂತ ಈಗ ಒಂದು 10-12 ಸಲ ಬಂದಿದ್ರು. ನಾನು ನಮ್ಮ ತಾಯಿ ಬಂದು
ಅಲ್ಲದೆ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುತ್ತದೆ ಮತ್ತು ಗುಂಡ್ಲುಪೇಟೆ ತಾಲೂಕಿಗೆ ಮತ್ತಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಮಾಡಲು ದಾಪುಗಾಲು ಇಡುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭಾಧ್ಯಕ್ಷರಾದ GS Madhusudan, ಉಪಾಧ್ಯಕ್ಷರಾದ ಅಣ್ಣಯ್ಯಸ್ವಾಮಿ ಹಾಗೂ ಎಲ್ಲ ಸದಸ್ಯರುಗಳು ಕೂಡ ಮತ್ತು ವಕೀಲರು, ಮಾಜಿ ಕಾಡಾಧ್ಯಕ್ಷರಾದ HS Nanjappa, ಚಾಮೂಲ್ ನಿರ್ದೇಶಕರಾದ ನಂಜುಂಡ್ ಪ್ರಸಾದ್, ಕಬ್ಬಳ್ಳಿ ಮಹೇಶ್, BP Rajashekhar, ಹಿರಿಯ ಮುಖಂಡರಾದ ನಾಜೀಮುದ್ದೀನ್, ಕಬ್ಬಳ್ಳಿ ದೀಪು, ಗೋಪಾಲ್ಪುರ, GK Lokesh, HN Basavaraj, ಮಾಜಿ ಪುರಸಭಾಧ್ಯಕ್ಷರಾದ ಭಾಗ್ಯಮ್ಮ ಸೇರಿದಂತೆ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಹಾಜರಿದ್ದರು.
ಕೆಲಸ ಯಾವುದೇ ಥರದ ಯಾರು ಮಧ್ಯವರ್ತಿಗಳ ಏನಿದ್ದಾರೆ ಆ ಅರ್ಜಿಗೆ ಪ್ರತ್ಯೇಕವಾಗಿ 17% ಎಲ್ಲ ಕರೆಕ್ಟಾಗಿ ಅರ್ಹ ಫಲಾನುಭವಿಗಳು ಏನಿದೆ ಹಿಂದೆ ಬೋರ್ಡ್ ಹಿಂದೆ ಅರ್ಜಿಗಳು ಏನು 2000ಕ್ಕೂ ಅಧಿಕ ಅರ್ಜಿಗಳು ಅವ್ರು ತೋರಿಸಿದ್ದಾರೆ ನನಗೆ, ಅದನ್ನೆಲ್ಲ ನಾನು ಕೂಡ ಪರಿಶೀಲಿಸಿ ಅದ್ರ ಪ್ರಕಾರ ಈಗ ಏನು ನಿಯಮದ ಪ್ರಕಾರನೇ ಈಗ ಅಧಿಕಾರಿಗಳು ಸಹಕಾರ ಕೊಡದಂಥ ಸಮಯದಲ್ಲಿ ತನಿಖಾ ತಂಡದವರು ಎಲ್ಲ ಲಾಯರ್ಗಳ ಮುಖಾಂತರ ಆ ಮನೆಗಳಿಗೆ ಹೋಗಿದ್ದಾರೆ. ಉದಾಹರಣೆಗೆ ಈಗ ನನ್ನ ಹೆಸರಲ್ಲಿ ಸೈಟ್ ಕೊಟ್ಟರು, ನನಗೆ ಮನೆ ಇದ್ದು ಸೈಟ್ ಕೊಟ್ಟಿದ್ದಾರೆ, ನನಗೆ ಡಾಕ್ಯುಮೆಂಟ್ ಕೊಡದೆ ಅಧಿಕಾರಿಗಳು. ತನಿಖಾ ತಂಡದವರೇ ನಮ್ಮ ಮನೆ ಹತ್ರ ಬಂದು ನಮ್ಮ ಮನೆಯಲ್ಲಿರೋಂಥ ನನ್ನ ದಾಖಲೆಗಳನ್ನ ಪರಿಶೀಲಿಸಿ ಇಲ್ಲಿ ಸೈಟ್ ಮನೆ ಇದ್ದು ಸೈಟ್ ಕೊಟ್ಟಿದ್ದಾರೆ ಅನ್ನೋ ಥರ ಎಲ್ಲವನ್ನು ಇಂಚಿಂಚಾಗಿ ತೆಗೆದು ಸುಮಾರು 600-700ಕ್ಕಿಂತ ಹೆಚ್ಚು ಪುಟಗಳ ಒಂದು ರಿಪೋರ್ಟ್ನ ಕೊಟ್ಟಿದ್ದಾರೆ. ಸೊ ಇದು ಒಂದು ದೊಡ್ಡ ಭ್ರಷ್ಟಾಚಾರನೇ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಖಂಡಿತವಾಗ್ಲೂ ನಾವು ಈಗ ನಾನು ಏನು ಹೇಳಕ್ ಬಯಸ್ತೀನಿ ಅಂದರೆ, ಇನ್ನು ಅತಿ ಶೀಘ್ರದಲ್ಲೇ ಒಂದು ಈಗ ಏನು ಪಟ್ಟಿ ಇದೆ ಅದ್ರ ಪ್ರಕಾರ ಮಾಡಿ ಮುಂದಿನ ದಿನಗಳಲ್ಲಿ ಅರ್ಹರು ಯಾರಿದ್ದಾರೆ, ಯಾವ ಕಮ್ಯುನಿಟಿ ವೈಸು ಈಗ ಇಲ್ಲಿ ಹ್ಯಾಂಡಿಕ್ಯಾಪ್ಟೇ ಇಲ್ಲ ಅಂತ ಕೊಟ್ಟಿದ್ದಾರೆ, ರೇಷನ್ ಮೇಲೆ ಕೊಡಬೇಕು, ಆಮೇಲೆ ಸೈನಿಕ ಇಲ್ಲ ಅಂತ ಕೊಟ್ಟಿದ್ದಾರೆ. ಆ ಥರ ಈಗ ನಮ್ಮ ಹತ್ರನೇ ಒಬ್ಬರು ಲೇಡಿ ಸರಸ್ವತಿ ಅಂತ ಈಗ ಒಂದು 10-12 ಸಲ ಬಂದಿದ್ರು ಗುಂಡ್ಲುಪೇಟೆ ಟೌನಲ್ಲಿ. ನಾನು ನಮ್ಮ ತಾಯಿ ಬಂದು ನಮ್ಮ ನಿವೇಶನ ಮಾಡ್ಕೊಡಿ ಅಂತ.
ಪ್ರತಿ ಸಲ ನಾನು IB ಬಂದಾಗ ಕೊಡೋ ಅಂಥ ಕೆಲಸ ಮಾಡ್ತೀವಿ. ಸೊ ಈಗ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ, ಸೈನಿಕರು ಸಿಕ್ಕಾಪಟ್ಟೆ ಜನ ನಮ್ಮಲ್ಲಿ ಹೋಗಿ ಕೆಲಸ ಮಾಡ್ತಿರೋರಿದ್ದಾರೆ, ಅವ್ರಿಗೆಲ್ಲ ಕೊಡೋ ಅಂಥ ಕೆಲಸ ಆಗಬೇಕಾಗಿದೆ. ಸೊ ನಿಯಮದ ಪ್ರಕಾರ ಯಾವುದೇ ಥರದ ಇನ್ಫ್ಲುಯೆನ್ಸ್ ಇಲ್ಲದೆ, ಯಾವುದೇ ಥರದ ಒಂದು ಮಧ್ಯವರ್ತಿಗಳ ಇದಿಲ್ಲದೆ ಅರ್ಹ ಫಲಾನುಭವಿಗಳಿಗೆ ಸೆಲೆಕ್ಟ್ ಮಾಡಿ ಅದನ್ನ ಮಾಡೋಂಥ ಕೆಲಸ ಅತಿ ಶೀಘ್ರದಲ್ಲೇ ಮಾಡ್ತೀವಿ. ಯಾಕಂದರೆ ಇನ್ನು 5 7 ತಿಂಗಳು ಇದರವಧಿ ಅವಕಾಶ ಇದೆ. ಹಾಗಾಗಿ ಇದರೊಳಗೆ ಪಟ್ಟಿನ ನಮ್ಮೆಲ್ಲ ಚರ್ಚೆ ಮಾಡಿ ಅಧಿಕಾರಿಗಳ ಜೊತೆ ಮಾತಾಡಿ. ಅದೇ ಇಲ್ಲಿದೆ ನೋಡಿ, ಪರಿಶಿಷ್ಟ ಜಾತಿಗೆ 17% ಅಂದರೆ 115 ಮನೆ, ಪರಿಶಿಷ್ಟ ಪಂಗಡಕ್ಕೆ 6.95% 47 ಮನೆ, ಅಂಗವಿಕಲರಿಗೆ 5 ಮನೆ, ಮಾಜಿ ಸೈನಿಕರು, ಸೈನಿಕರು, ವಿಧವೆಯರಿಗೆ ಇವ್ರು ಇಲ್ಲ ಅಂತಲೇ ಕೊಟ್ಬಿಟ್ಟಿದ್ದಾರೆ ನಮ್ಮ ಇದರಲ್ಲಿ ತಾಲೂಕಲ್ಲಿ. ಹಿರಿಯ ನಾಗರಿಕರಿಗೆ 2% 12 ಮನೆ ಕೊಡಬೇಕು, ಸಾಮಾನ್ಯರಿಗೆ 491 ಮನೆ ಕೊಡಬೇಕು. ಟೋಟಲ್ ಆಗಿ 670 ಮನೆ ಸೈಟ್ಗಳು. ಆ್ಯಕ್ಚುಲಿ ಇದು ಮೂಲ ಹುಡುಕ್ತಾ ಹೋದರೆ ಮಾದೇಶ ಪ್ರಸಾದ್ ಇರೋಂಥ ಸಮಯದಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ ಸ್ಕೀಮಲ್ಲಿ ಗ್ರೌಂಡ್ +1 ಮಾಡಿ 10 ವರ್ಷ ಲೀಸ್ ಸೇಲ್ ಅಗ್ರಿಮೆಂಟ್ ಮಾಡದೆ, ಸೇಲ್ ಡೀಡ್ ಮಾಡದೆ, ಸೇಲ್ ಅಗ್ರಿಮೆಂಟಲ್ಲಿ 20 ವರ್ಷ ಮನೇನ ಅನುಭವಿಸ್ಬೇಕು ಅವರು, ಯಾರು ತಾವು ಯಾರಿಗೆ ಅಲಾಟ್ ಮಾಡಿರ್ತೀವಿ ಅವ್ರುಗಳು ಇರಬೇಕು ಅನ್ನೋ ಒಂದು ರೂಲ್ ಮಾಡಿದ್ರು. ಆದರೆ ಅದನ್ನೆಲ್ಲ ಗಾಳಿಗೆ ತೂರಿ ನಿಯಮಕ್ಕೂ ಅದನ್ನೆಲ್ಲ ನಮ್ಮ
ಅಲ್ಲಿ Mahadev Prasad Nagara second.
ಜೊತೆಗೆ ಈಗ ಇಷ್ಟು ಪುರಸಭೆ ವ್ಯಾಪ್ತಿಯಲ್ಲಿ ನಡೀತಕ್ಕಂಥ ಕೆಲಸಗಳು ಅಂದರೆ ನಿವೇಶನ ವಿತರಣೆ.